Hi, welcome to my YouTube channel. ನಿಮ್ಮ ಆರ್ ಜೆ ಮಾತಾಡೋದು, R J Mahesh, R J Mahesh. ದಯವಿಟ್ಟು ನೇಮ್ ಕನ್ಫ್ಯೂಸ್ ಮಾಡ್ಕೊಬೇಡಿ, ಆರ್ ಜೆ ಮಹೇಶ್ ಮಾತಾಡೋದು. ಲ್ಯಾಂಡ್ ತುಂಬ ಸಖತ್ತಾಗಿದೆ, ಇಪ್ಪತ್ತೆರಡು ಎಕರೆ ಟೋಟಲ್ಲು. ಹಳೆ ತೆಂಗು ಹೊಸ ತೆಂಗು ಎಲ್ಲ ಇದೆ, ಟೀಕ್ ಇದೆ ಮತ್ತು ಅಡಿಕೆ ಇದೆ. ನೀವೇ ನೋಡ್ತಾ ಇದ್ದೀರಲ್ಲ, ಟೀಕು ಅಡಿಕೆ ಎಲ್ಲ ಇದೆ. ಮೆಣಸು, ಪೇಪರು, ವೀಳ್ಯದೆಲೆ ಎಲ್ಲ ಇದೆ. ಚ ಲ್ಯಾಂಡ್ ಮಾತ್ರ ಸೂಪರಾಗಿದೆ ರೀ. ಇಪ್ಪತ್ತೆರಡು ಎಕರೆ ಲ್ಯಾಂಡು. ನಿಮ್ಮ ಆರ್ ಜೆ ಆರ್ ಜೆ ಅಂತ ದಯವಿಟ್ಟು ಕಾಲ್ ಮಾಡಿ, ಆರ್ ಜೆನಾ ಅಂತ ಹೇಳಿ, ಮಹೇಶ್ ಆರ್ ಜೆ ಅಂತ ಹೇಳಿ. ನೇಮ್ ಕನ್ಫ್ಯೂಸ್ ಮಾಡ್ಕೊಬೇಡಿ ದಯವಿಟ್ಟು ಪ್ಲೀಸ್. ಯಾಕೆ ತುಂಬ ತುಂಬ ಕಾಲ್ ಬರ್ತಾಯಿತ್ತು, ಮಹೇಶ್ ಅವರ ಆರ್ ಜೆನಾ, ಮಹೇಶ್ ಆರ್ ಜೆನಾ ಅಂತ ಹೇಳ್ತ ತುಂಬ ಜನ ಕಾಲ್ ಮಾಡ್ತಾರೆ, ಓಕೆನಾ? ಸೊ ಮಹೇಶ್ ಆರ್ ಜೆ ಅಂದರೆ ಆರ್ ಜೆನಾ ಅಂತ ಕೇಳಿ, ಓಕೆನಾ? ನೀವೇ ನೋಡ್ತಾ ಇದ್ದೀರಾ, ಹೊಸ ಟೀಕು, ಹೊಸ ತೆಂಗು, ಹಳೇ ತೆಂಗು ಮತ್ತು ಟೀಕು, ಮೇನ್ ಟೀಕ್ ಇದೆ. ಈಗ ಮಾರ್ತೀನಿ ಅಂದರೂ ನಿಮಗೆ ಒಂದು ಕೋಟಿಗೆ ಟೀಕ್ ಹೋಗುತ್ತೆ. ಒಳಗಡೆ ತೋರಿಸ್ತೀನಿ ನೋಡಿ, ಒಂದು ಕೋಟಿಗೆ ಟೀಕ್ ಆರಾಮಾಗಿ ಹೋಗುತ್ತೆ. ದಯವಿಟ್ಟು ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಮೈ ಹಂಬಲ್ ರಿಕ್ವೆಸ್ಟು ಪ್ಲೀಸ್. ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, my humble request. ಇಪ್ಪತ್ತೆರಡು ಎಕರೆ ಲ್ಯಾಂಡ್ ಇದು. ಅರಿಶಿನ, ಬಾಳೆ, ನಿಂಬೆ, ಸೀಬೆ, ಟೀಕು ಎಲ್ಲ ಇದೆ ರೀ ಲ್ಯಾಂಡಲ್ಲಿ. ಶ್ರೀಗಂಧನೂ ಇದೆ, ನಗ್ತಾ ಹೇಳ್ತಿಲ್ಲ, ಶ್ರೀಗಂಧನ ನಾನು ನೋಡಿದ್ದೀನಿ ಈ ಲ್ಯಾಂಡಲ್ಲಿ. ಶ್ರೀಗಂಧಿ ಶ್ರೀಗಂಧನೇ ಕೂಡ ಬಿತ್ತಿದೆ ಈ ಲ್ಯಾಂಡಲ್ಲಿ, ಓಕೆನಾ? ಅದು ಫೋಕಸ್ ಮಾಡೋಕ್ಕಾಗ್ತಿಲ್ಲ, ಮಳೆ ಬರ್ತಾಯಿತ್ತು. ಕೆಮ್ಮಣ್ಣು, ತು ರೆಡ್ ಮಣ್ಣು ತುಂಬ ಆಗ್ತಿಲ್ಲ ಲ್ಯಾಂಡ್ ಒಳಗೆ ಹೋಗೋಕ್ಕೆ. ತುಂಬ ಚೆನ್ನಾಗಿದೆ, ಓಕೆನಾ? ನೀವೇ ನೋಡ್ತಾ ಇದ್ದೀರಾ, ಇಪ್ಪತ್ತೆರಡು ಎಕರೆ ಟೋಟಲ್ ಲ್ಯಾಂಡ್ ಇದು. ಇಪ್ಪತ್ತೆರಡು ಎಕರೆ ಟೋಟಲ್ ಲ್ಯಾಂಡು ಸಖತ್ತಾಗಿದೆ. Tar road approach, tar road approach ಇದೆ ಲ್ಯಾಂಡ್ ಇದು. ಇತ್ತು ಲೇಕು, ಹಿಂದ್ಗಡೆ ಲೇಕ್ ಇದೆ. ಈ ಜಮೀನಿಗೆ ಟಚ್ ಆಗಲ್ಲ, ಅದ್ರ ಹಿಂದ್ಗಡೆ ಇದಕ್ಕೆ ಜಮೀನಿಗೆ ಲೇಕ್ ಆಗ ಟಚ್ ಆಗೋದು. ತಾರ್ ರೋಡೆ, ಮೇಯ್ನ್ ತಾರ್ ರೋಡ್ ಬರುತ್ತೆ ಇದಕ್ಕೆ, ಓಕೆನಾ? ಸೊ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಂಬಲ್ ರಿಕ್ವೆಸ್ಟು ಪ್ಲೀಸ್. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಕರ್ಕೊ ಹೋಗ್ತೀನಿ ಎಲ್ಲೇನಂತ, ಏನು ಫೆನ್ಸ್ ಹಾಕಿದೆ, ಏನು ಹಾಕಿದೆ ಎಲ್ಲ ಕರ್ಕೊ ಹೋಗ್ತೀನಿ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, my humble request please. Tar road ಇದೆ ಇದಕ್ಕೆ, ಎಂಟ್ರೆನ್ಸ್ ತಾರ್ ರೋಡ್ ಇದೆ, ಒಂದು ಮನೆ ಇದೆ. ಇಪ್ಪತ್ತೆರಡು ಎಕರೆ ಯಾರು ಎಷ್ಟು ಕಮ್ಮಿ ಕೊಡ್ತಾರೆ ತಾರ್ ರೋಡ್ ಅಪ್ರೋಚ್ಗೆ? Gate, fence, tractor A to Z ಮಾರ್ಬಿಡ್ತಾರೆ. ನಿಮ್ಗೇನು ಬೇಕು ಎಲ್ಲ ಮಾರ್ಬಿಡ್ತಾರೆ ಅವರು, ಓಕೆನಾ?
ತುಂಬ ಕಡಿಮೆಗಿದೆ. ದಯವಿಟ್ಟು ಅಲ್ಲಿ ಡಿಸ್ಪ್ಲೇ ಆಗ್ತಿದೆ, ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ಹಾಕ್ತೀನಿ ನಂಬರ್ನ, ಇಲ್ಲಿ ಡಿಸ್ಪ್ಲೇ ಆಗ್ತಿರೋ ನಂಬರ್ ಹಾಕ್ತೀನಿ. ವಿತ್ ಯೂಟ್ಯೂಬ್ ಆರ್ ಜೆ ಅಂತ ಹೇಳಿ, ದಯವಿಟ್ಟು ಆರ್ ಜೆ ಆರ್ ಜೆ ಅಂತ ಹೇಳಿ. ಯಾಕೆಂದರೆ ನಮ್ಮ ಮೂರು ಮೂರದು ಚಾನಲ್ ಇದೆ, ಕನ್ಫ್ಯೂಸ್ ಆಗೋದು ಬೇಡ. ಟೋಟಲ್ ಹದಿನಾಲ್ಕು ಎಕರೆ ಇದು. ಟೀಕು, ತೆಂಗು, ಅಡಿಕೆ, ನಿಂಬೆ, ಸೀಬೆ, ದಾಳಿಂಬೆ. ಮೇಯ್ನ್ ಬಂದು ಇದು ಕ್ರಾಫ್ಟು ಟೀಕು. ಈಗ ಮಾರಿದ್ರು ಒಂದು ಕೋಟಿಗೆ ಹೋಗುತ್ತೆ. ಈಗ ಮಾರಿದ್ರು ಅಂದ್ರೆ ಒಂದು ಕೋಟಿ ನೋಡಿಲ್ಲಿ ನೋಡ್ತೀರಲ್ಲ ನೀವೇ, ಒಂದು ಕೋಟಿಗೆ ಟೀಕ್ ಹೋಗುತ್ತೆ. ಹೊಸ ತೆಂಗು, ಹಳೆ ತೆಂಗು ಎಲ್ಲ ಇದೆ, ಓಕೆನಾ? ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಮೈ ಹಂಬಲ್ ರಿಕ್ವೆಸ್ಟ್ ಪ್ಲೀಸ್. ಇಪ್ಪತ್ತೆರಡು ಎಕರೆ ಟೋಟಲ್ ಇದು ಜನರಲ್ ಪ್ರಾಪರ್ಟಿ, ಒಂದೇ ಆರ್ ಟಿ ಸಿ, ಒಬ್ಬರೇ ಓನರು. ಹಳೆ ಟೀಕು, ಹೊಸ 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 ಟೀಕು, ಮತ್ತು ಹಳೆ ಟೀಕು, ಹಳೆ ತೆಂಗು, ಹೊಸ ತೆಂಗು ಎರಡೆಲ್ಲ ಮಿಕ್ಸ್ ಇದೆ, ಓಕೆನಾ? ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, my humble request. ಆಮೇಲೆ ಡಿಸ್ಪ್ಲೇ ಆಗ್ತಿದೆಯಲ್ಲ ನಂಬರ್ ಕಾಲ್ ಮಾಡಿ ದಯವಿಟ್ಟು ಪ್ಲೀಸ್. ಅರಿಶಿನ, ಬಾಳೆ, ನಿಂಬೆ, ಸೀಬೆ, ನಿಮ್ಗೇನು ಬೇಕು ಎಲ್ಲ ಒಂದೇ ಲ್ಯಾಂಡಲ್ಲಿ ಸಿಗುತ್ತೆ. ಒಂದೇ ಒಂದು ಲ್ಯಾಂಡಲ್ಲಿ ಎಲ್ಲ ರೆಡಿ ಇರೋಂಥ ಸಿಗುತ್ತೆ. ನಿಮ್ಮಿಷ್ಟ ಬಂದ ಮನೆ, ಆಲ್ರೆಡಿ ಮನೆ ಇದೆ, ಆಲ್ಡ್ ಆಲ್ರೆಡಿ ಮನೆ ಇದೆ. ದಯವಿಟ್ಟು ಇನ್ನೂ ಹೊಸ್ದಾಗಿ ಕಟ್ಕೋಬೇಕಾ ನೀವು ಕಟ್ಕೊಳ್ಳಿ, ಆಲ್ಟ್ರ್ ಮಾಡ್ಕೋಬೇಕಾ ಆಲ್ಟ್ರ್ ಮಾಡ್ಕೊಳ್ಳಿ. ಏನೇನು ಬದನೆ ಸಿ ಏನೋ ಅಂತಾರಲ್ಲ, ತಿನ್ನೋ ಅಂಥ ಪದಾರ್ಥ ಎಲ್ಲದೂ ಇದೆ ಈ ಲ್ಯಾಂಡಲ್ಲಿ, ಓಕೆನಾ? Please my humble request, thank you for watching. Please subscribe ಮಾಡಿ, my humble request please. Thank you for watching, bye. ಊರ ಪಕ್ಕ ಇದೆ ಜಮೀನು, ಊರ ಪಕ್ಕದಲ್ಲೇ ಇದೆ ಕಣ್ರಿ. ಇಪ್ಪತ್ತೆರಡು ಎಕರೆ.